ಏನ್ ಹಾಳಾದ್ ಮಾಡಿ ಏನಪ್ಪ, ಬೇಕಂತ ಬರ್ಲ ಬ್ಯಾಡ ಅಂದಾಗ ಹಂಗ ಬರ್ತತ್ ನೋಡ್ ಹಂಗ. ನಡಿ ನಡಿ ಒಳಗ್ ಓಡ್ ನಡಿ. ನಿಮ್ ಗಿರ್ಜಾತಿ ನಿನಗೆ ಹೇಳತ್ತ ನೋಡ್ದ, ಆ ಗಿರ್ಜಾ ಆಮೇಲೆ ಬರ್ತಾ ಅಂತ ಗಿರ್ಜವ. ಈಗ ಹೋಗು ನಡಿ ಒಳಗ. ಏನ್ ಮಾಡತ್ತಾಳೋ ನಿಮ್ಮ ಅವ್ವ ಅಕ್ಕ. ಮೊದ್ಲ ಬೊಬ್ಬಾಟಿ ಐತಿ, ಬಾಯಿ ಇಷ್ಟೂರ ತೆಗಿತಾಳ, ಇಲ್ಲಿ ಸೌಂಡ್ ಕೇಳತ್ತತ್ ನೋಡ್ದ, ಹುಡುಗ ಗೊತ್ತಾತಾಳ. ನಡಿ ಒಳಗ್ ನಡಿ. ಎಲ್ಲ ಆಗಿತ್ತು ನನ್ನಿಂದನ. ಪಾಪ ಪ್ರೀತಿ ಎಂತ ಚಂದ ಆರಾಮ ಇದ್ಲು. ಆಕಿನ ಹೋಗಿ ದವಾಖಾನೆ ಸೇರುವಂಗ್ ಮಾಡಿದ್ನಿ ನಾನು. ಆ ಹೊಲಸ್ ಕಟ್ಗಿ ಸಲುವಾಗಿ ಆಕಿ ಹೋಗಿ ದವಾಖಾನೆ ಸೇರ್ಲು. ನಾನು ಒಗಿಬಾರ್ದಾಗಿತ್ತು. ಆಕಿ ಅಕ್ಕನ ಕಡೆಯಿಂದ ಬೈಸ್ಕೊತಾಳನೋ ಅಂತ ನಾನು ಅನ್ಕೊನಿ. ಈಗ ನೋಡಿದ್ರ ಏನೋ ಆಗೋಯ್ತು. ಅದಕ್ಕೆ ಇನ್ನೊಂದ್ಸರಿ ಈ ರೀತಿ ಮಾಡಬಾರ್ದು ಅಂತ ಗೊತ್ತಾಯ್ತು. ಛೇ, ನನ್ನ ಹಣೆ ಬರನ ಸರಿ ಇಲ್ಲ. ಇಷ್ಟಪಟ್ಟವ್ರಿಗೆ ಕಷ್ಟ ಕೊಡುವಾಗ ಮಾಡ್ಬಿಟ್ನಿ. ಅಲ್ಲೋಪ, ಮಳಿ ಬರತಿ ಒಳಗ್ ಬಾ ಬಾ ಓಡಿ ಅಂತಂದ್ರ ಅಲ್ಲೇ ನಿಂತು ಏನು ಕಾಣಿಸ್ಕಾರಕತ್ತಿ? ಒಳಗ್ ಬಾ ಏನ. ಮಳೆ ಆತಸ್ಕು ಮೊದ್ಲು ಚೊರ ಅದಾವನತಿ, ಇನ್ನ ಚೊರ ಬಂದಿಂದ ಮತ್ ನಿನ್ ದವಾಖಾನೆ ಕರ್ಕೊಂಡು ಓಡ್ಬೇಕಾಕತ್ ನಾವು. ಮೊದ್ಲ ರೊಕ್ಕ ಬೇರೆ ಇಲ್ಲ, ಬಾ. ಸರಿ ಮಾ, ಬರ್ತೇನೆ ನಡಿ, ನೀ ಒಳಗ್ ಬನ್ನಿ. ಸರಿ ಸರಿ, ಜಲ್ದಿ ಬಾ. ಬಂದ ಡ್ರೆಸ್ ಬಿಚ್ಚಿ ಅವನ. ಹ್ಞೂ ಸರಿ ಮಾ. ಯಾಕೆ ಬರೀ ಆ ಹುಡ್ಗನ್ ಬೈಯೋದು ಮಾಡ್ತಿಲ್ಲ ನೀನ್? ಏನು ಬೈದ್ ಬಿಟ್ರೆ ಬೇರೆ ಏನು ಕೆಲಸ ಗೊತ್ತಿಲ್ಲನ? ಅಲ್ಲ, ಎದ್ರ ಸಲುವಾಗಿ ಬೈಯಾಕತ್ತಿದ್ಯಾ ಹುಡುಗನ? ಒಂದಿಟ ಹೇಳಾಕ ಕೇಳಾಕ ಬರೋದೇ ಇಲ್ಲ ನಿನಗ. ನಕ್ಕೊಂತದು ಬರೀ ಯಾವಾಗ ನೋಡ್ತೀವಾಗ ಮಕ ಹಿಂಗ ಸಿಡಿಸ್ಕೊಂಡೇ ಇರ್ತಿ ಅದನ್ನ.
ಮಾವಯ್ಯ, ಬರೀ ಅತ್ತೆಮ್ಮ ಬೈಯುದ ಮಾಡ್ತಾಳೆ ಮಾವಯ್ಯ. ಅಕ್ಕ ಎಲ್ಲದಳು? ಅಕ್ಕ ಕಾಣಿಸ್ವಾಳ ಮನ್ಯಾಗ? ಕೇಳಿದ್ರ ಬೈಯಕತ್ತಾರ.
ಹ್ಞೂ, ಎಟ್ಟು ನೋಡ, ನಿಮ್ಮ ಮಾವಯ್ಯ ಬರ್ಕೊಡ ಅಂದ್ರೆ ಚಡ ಐತೆ ನನ್ನ ಬಗ್ಗೆ. ಹಾಂ, ಚಡ ಹಾಕೊಂಡಿದ್ದಲ್ಲ, ಬಾಡ್ಕೋ. ಏನೋ ನಾಕೆ ಎಲ್ಲಿಗಿದ್ದಿ? ಅಲ್ಲ, ಒಂದು ಮಾತು ಹೇಳಕ್ಕೆ ಕೇಳಕ್ಕೆ ಬರೋದಿಲ್ಲ ಆಕೆಲ್ಲ ಕೇಳಕ್ಕೆ ಸುಪ್ನಾತಿ. ಹ್ಞೂ, ಮನ್ಯಾಗ ಇಷ್ಟೆಲ್ಲ ಕೆಲಸ ಬಿಟ್ಟ ಎಲ್ಲ ಹರಿಗಾಡಕ್ಕೆ ಹೋಗ್ಯಾಳೋ ಏನೋ. ಇನ್ನೂ ಈಟಿಲ್ಲ, ಬರೀ ಮಂದಿ ಮನಿ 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 ಬಿರಿ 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 ಹರಿಗಾಡ್ತಾಳ ನೋಡು. ಒಂದು ತಾತಲೇ ನೆಟ್ಟಗೆ ಕುಂದ್ರ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಹ್ಞೂ, ಭಾಳ ಕಲಿಯಾಕತ್ತಾಳ ಈಗರ. ನಾನು ಹಾಸಿಗೆ ಹಿಡ್ದ ಅನ್ನೋದಷ್ಟ ಸುಮ್ಮ ಅದಾನಂತೇಳಿ ಹೆಚ್ಚು ಮಾಡತ್ತಾಳ ನೋಡಿ ಇನ್ನ.
ಆಕಿಲ್ಲೇ ಗಿರ್ಜಾಗಳ ಮನಿಗೆ ಹೇಳ. ಹ್ಞೂ, ಯಾಕ ಏನಾಗಿರ್ಬೇಕೈತ? ನಾನ ಕಳಿಸ್ಕೊಂಡ ಗಿರ್ಜಾಗಳ ಮನಿಗೆ. ಯಪ್ಪ ಶಿವ, ನೀನು ಅಲ್ಲಿ ಇದ್ರಾಗ ಚಾಕ್ಲೇಟ್ ಇಟ್ಟ ನೋಡಪ್ಪ, ತಗೊಂಡ್ ತಿನ್ನೋಗ್ ನೀನು ಹೋಗು. ನಿಮ್ ಗಿರ್ಜಾವತಿ ಬಂದು ಅಡ್ಗೆ ಮಾಡ್ತಾಳ, ಹೋಗ್. ಆಮೇಲೆ ಅಲ್ಲಿ ಶಶಿ ಬರ್ತಾನ, ಅವನ ಜೊತೆ ಆಟ ಆಡಂತ ಹೋಗಪ್ಪ ನೀನು.
ಪ್ರೀತಿ ಅಕ್ಕ ಎಲ್ಲಿ ಮಾವಯ್ಯ? ನಂಗೆ ಪ್ರೀತಿ ಅಕ್ಕ ಬೇಕು, ನಂಗೆ ಪ್ರೀತಿ ಅಕ್ಕ ಬೇಕು.
ಏನಿಲ್ಲ, ಗಿರ್ಜಾಗಳ ಮನಿಗೆ ಅಂತೇಳಿ ಬರುವ ಗಿರ್ಜಾ ಕರ್ಕೊಂಬರ್ತಾ ಅಂತ. ಈಗ ಹೋಗಿ ನೀ ಆಟ ಆಡ್ಕೊ ಹೋಗ, ತಿನ್ಕೊಂತ ಓದ್ಕೋಗ. ಚಾ ಮಾಡ್ತಾನ ಅಂತ ತಿಂದಿಟ್ಟ ನಾನು. ನಿಮ್ಮ ಅತ್ತಿ ಮೊದ್ಲ ನಡ ಬೇರೆ ಮುರಿದಾಗೈತೆ, ಮುರಿದತೆ. ಆಕಿಗೆ ಹೇಳಾಕ್ ಕುಂದ್ರಕ್ ಬರೋಲ್ಲ. ಇಂಥದ್ ನೀನ್ ಬೈಯಾಕ ಮಾತ್ರ ಎದ್ದು ಓಡಿ ಬಂದು ಬೈತಾಳ, ಇಲ್ಲ ಅಂದ್ರೆ ಹಾಸಿಗೆ ಹಿಡಿತಾಳ ಆಕಿ, ಕೆಲ್ಸ ಆತದ ಅಂತ ಹೇಳಿ.
ಅಲ್ಲೋ, ನಮ್ಮನೆ ಕೆಲಸ ನಾವು ಮಾಡಾಕ ಕೆಲಸ ನಾನೇ ಹಾಸಿಗೆ ಹಿಡಿಲಿ ಅಲ್ರಿ? ಏನು ನೀವು ಮಾತಾಡ ಮಾತಾ? ಹಾಂ, ಆ ಹುಡುಗನ ಮುಂದೆ ಹಿಂಗೆ ಹೇಳ್ತೀರಿ ನೀವು? ನನ್ನ ಹಾಸಿಗೆ ಹಿಡ್ತಂತೆ ಏನೋ ಆರಾಮಾಗಿತ್ತು ಅಂತ ಕೆಲಸ ಎದ್ದು ನೋಡಿನಿ. ನಿನ್ನೆ ಗುಳಿಗೆ ಹಾಕೊಳ್ಳೋಣ ಆರಾಮಾಗಿತ್ತಪ್ಪ. ಒಂದಿಟ್ಟು ಎದ್ದು ಬಂದ ನೋಡಿ ಮನ್ಯಾಗ ಯಾರು ಕಾಣಿಸ್ವಾರ. ಇನ್ನ ಯಾಕೆ ಚಾ ತೊಗೊಂಬಂದಿಲ್ಲ ಅಂತ ಅಡಿಗೆ ಮನೆಗೆ ಹೋಗಿ ನೋಡಿನಿ. ಅಡಿಗೆ ಮನೆಯಾಗೂ ಯಾರು ಇಲ್ಲ, ಹೊರಗೂ ಯಾರು ಇಲ್ಲ, ಹಿತ್ತಲಾಗೂ ಯಾರು ಇಲ್ಲ. ಆ ನೀರೊಲಿಗೆ ಹಂಗ ಉರಿ ಐತಿ, ಹಂಗ ಹೋಗ್ಬಿಟ್ಟ. ಹಾಂ, ಅವು ಕುದ್ದು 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 ಕುದ್ದ ಹೋಗಾಕತ್ತಾವತ್ತ. ಅತ್ರಾಗ ಏನು ನೀರೇ ಇಲ್ಲ, ಕುದ್ದು ಕುದ್ದು ಹೋಗ್ಬಿಟ್ಟಾವ. ಹಾಂ, ಹಿಂಗೆ ಮಾಡಿದ್ರೆ ಹೆಂಗೆ? ಅದು ಕಟ್ಟಿಗೂ ವೇಸ್ಟ್, ಅದು ನೀರು ವೇಸ್ಟ್, ಎಲ್ಲ ವೇಸ್ಟ್. ಯಾರು ಸೇತಾರ ಬಾವಿಯಿಂದ ನೀರ? ಸೇದಾವ ನೀನ. ಹಾಂ, ಇಲ್ಲಿ ಬಿಟ್ರಿ ಈಗ ನಾಗ್ಯ.
ಯಾರು ಮಾಡ್ತಾ ಇಲ್ಲ ಅದನ್ನ ನೋಡ್ಕೊಂಡು ಮಾಡಂತ ಹೇಳಾಕ ಆಕಿನ ಹುಡ್ಕ್ಯಾಡಿ ಹುಡ್ಕ್ಯಾಡಿನಿ, ಸಾಕಾತ ಆಕಿ ಸಿಗಲೇ ಇಲ್ಲ ನನಗೆ. ಎಲ್ಲೂ ಎಲ್ಲಿ ಹೋಗ್ಯಾಳ ಆಕಿ? ಈಗ ಗಿರ್ಜವ್ವ ಮನೆಗೆ ಹೋಗೋದು ಎದಕ್ಕೆ ಐತಿರಿ ಬೆಳಿಗ್ಗೆ ಬೆಳಿಗ್ಗೆ? ಅಲ್ಯಾಕೆ ಹೋಗ್ಯಾಳ ಬೆಳಿಗ್ಗೆ ಹೋಗ್ಬಾರ್ದು ಅವ್ರ ಮನೆಗೆ?
ಅದು ಅಕ್ಕ, ಅದು ಏನಾಯ್ತಂದ್ರೆ ಅಕ್ಕ, ಅದು ಹೆಂಗೆ ಹೇಳ್ಬೇಕಂತ ಗೊತ್ತಾಗಲ್ತ. ತಡಿ ಹೇಳ್ತಾನೆ.
ಅಲ್ಲ ಬೇಡ, ನೀ ಎಲ್ಲಿ ಹೋಗಿದ್ದಿ? ಅಕ್ಕ ಅಕ್ಕ ಅಂತಿ. ಹಾಂ, ಅಕ್ಕ ಒಂದು ಮಾತು ಹೇಳ್ಬೇಕ ಹೋಗಕ್ಕ ಗೊತ್ತಾಗೋದಿಲ್ಲ, ಹಂಗ ಹೋಗ್ಬಿಡ್ತಿದ್ದಿ ಓಡಿ. ಹಾಂ, ಒಂದು ಮಾತ್ರ ಹೇಳೋದು ಬಿಡೋದು ಅನ್ನೋದು ಗೊತ್ತಿಲ್ಲ ನಿನಗ? ಎಲ್ಲಿ ಹೋಗಿದ್ ನೀ ಹರ್ಗಾಡ್ಕೊಂತ ಬೆಳಿಗ್ಗೆ ಹೇಳ್ಬಿಡ್ದ? ನೀನು ನಿಮ್ಮ ಮಾವ ಕೂಡ ಬರಾಕತ್ತರಿ, ಎಲ್ಲಿ ಹೋಗಿದ್ರಿ ಇಬ್ರು?
ಹೋಗ್ ಶಿವ, ನೀನು ಓದ್ಕೋಗಿಪ್ಪ. ನಿಮ್ಮ ಅತ್ತಿದ ಯಾವಾಗ್ಲೂ ಇದ್ದಿದ್ದನ, ಹೋಗ್ ನೀನು.
ಸರಿ ಮಾಮಯ್ಯ, ಅಕ್ಕಾಗ ಜಲ್ದಿ ಬಾ ಅಂತ ಹೇಳು.
ಹ್ಞೂ ಹ್ಞೂ ಸರಿ ಆಯ್ತು, ಬರ್ತಾ ಅಂತ ನೀ ಹೋಗ್.
ನಿನ್ನ ಕೇಳಾತಲ್ಲ ನಾನು, ನಿನ್ನ ಕೇಳಾಕತ್ತ ನನಗೆ ಏನು ಬಾಬಸ್ಕೊ ಸುಮ್ಮನೆ ಇದೆಯಲ್ಲ, ತಡಿಯಕ್ಕಂತೇಳಿ. ಏನು ತಡಿಬೇಕ, ಎಲ್ಲಿ ತಡಿಬೇಕ ಹೇಳೋಣ ಜಲ್ದಿನಿ.
ಈ ಅತ್ತೆಮ್ಮ ಸರಿನಾ ಇಲ್ಲ, ಎಷ್ಟು ಬೈತಾಳೆ ಎಲ್ಲಾರನು. ಎಲ್ಲರೂ ಬೈದ್ರೂ ಸುಮ್ಮನೆ ಇರ್ತಾರ, ಆದರೆ ನನಗೆ ಸುಮ್ಮನೆ ಇರೋಕ್ಕಾಗಲ್ಲ, ಅಳುನ ಬಂದ್ಬಿಡ್ತು. ಪಾಪ ಪ್ರೀತಿ ಅಕ್ಕ ಬೈದ್ರೂ ನಕ್ಕೊಂತ ನಕ್ಕೊಂತನೇ ಕೆಲಸ ಮಾಡ್ತಾಳೆ. ಹೆಂಗೆ ಮಾಡ್ತಾಳೋ ಏನೋ, ಇಂಥವ್ರ ಕೈಯಾಗ ಇರೋಕೆ ಆಗೋದಿಲ್ಲ.
ಏನಾತು ಹೇಳ. ಹಾಂ, ತಡಿ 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 ಅನ್ನತ್ತಿದಿ, ಏನ ತಡಿಬೇಕು ಹೇಳೋಣ ಜಲ್ದಿ.
ಅದು ಏನು ಹೇಳೋದು ಯವ್ವ ಕತಿ. ಅಲ್ಲ, ನೀನು ನೋಡಿದ್ರ ಆಕಿ ನಿಂಗೆ ಅಂಜಿಸಿ ಅಂಜಿಸಿ ಇಟ್ಟು ಬಿಟ್ಟಿದ್ಯಾ. ಆ ಹುಡುಗಿ ಆ ಕಟ್ಟಿಗೆಯಲ್ಲಿ ಇಟ್ಟಿದ್ದನ್ನ ಒಳಗೆ ಬಂದು ಯಾವ ಹೋದಾವ ಹಡ್ಸನ್ ಮಕ್ಳು ಗೊತ್ತಿಲ್ಲ, ತೊಗೊಂಡು ಹೋಗ್ಬಿಟ್ಟಾರ. ಆ ಕಟ್ಟಿಗೆ ಸಲುವಾಗಿ ಆಕಿ ಗುಡ್ಡಕ್ಕೆ ಹೋಗ್ಯಾಳ ಕಟ್ಟಿಗೆ ಕಡ್ಕೊಂಬರಾಕ. ನಮ್ಮ ಅತ್ತಿ ಬೈತಾಳೇನ ಎದ್ರ ನಮ್ಮ ಅತ್ತೆಮ್ಮ ಬೈತಾಳ ಅಂತೇಳಿ ಗುಡ್ಡಕ್ಕೆ ಹೋಗ್ಯಾಳ ಕಟ್ಟಿಗೆ ಕಡ್ಕೊಂಬರಾಕ. ಅಲ್ಲಿ ಎಲ್ಲ ಕಟ್ಟಿಗೆ ಕಡದಾರ, ಕಟ್ಟಿದಾರ ಅಂತ ಇನ್ನು ತೊಗೊಂಬರ್ಬೇಕು ಅನ್ಕೊಳದಂದ್ರ ಹಾವು ಕಡ್ದು ಬಿಟ್ಟೈತಿ ಆಕಿಗೆ. ಹಾ, ಶಶಿ ಇದ್ದ ಚಲೋ, ಹೋಗಿ ದವಾಖಾನೆಗೆ ಅಡ್ಮಿಟ್ ಮಾಡ್ಯಾನ. ಇಲ್ಲ ಅವ್ನು ಪೊಲೀಸಪ್ಪ ನಮ್ಮನ್ನ ಸುಮ್ಮನೆ ಬಿಡ್ತಿದ್ದ? ಆ ಸಣ್ಣ ಹುಡುಗಿನ ಕಟ್ಗೆ ಕಡಿಯ ಕಳ್ಸೀರಿ, ನಿಮ್ಗೆ ಗೊತ್ತಾಗೋಲ್ಲ, ಬುದ್ಧಿ ಬುಕ್ಕಾಲ ಐತಲ್ಲ ನಿಮ್ಗಂತ ನಮ್ಮ ಹೋದು ಒಳಗೆ ಹಾಕ್ತಿದ್ದ. ಹಾ, ಇವಂಗ ಹೇಳಿ ಹೋಗ್ಯಾಳಂತ. ಇವು ಬಂದು ಒಂದು ಮಾತ್ರ ಹೇಳ್ಬೇಕಲ್ಲ ನಮಗ. ನೀವು ಬಾಯಿ ಮುಚ್ಕೊಂಡು ಏನು ಬಾಯಾಗ ಬೆಲ್ಲ ಇಟ್ಕೊಂಡಿದ್ದೇನೋ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾನ. ನಾನು ಮನೆಗೆ ಬಂದಾಗ ಏನು ಅನ್ಬಾರ್ದು ಅಂತ ದವಾಖಾನೆಗೆ ಸುಮ್ಮನೆ ಇದ್ನಿ. ಹಾ, ಮುಂದೆ ಹೇಳಿಗ್ಯಾಳ ಅಂತ, ಹೋಗ್ಬೇಡ ನೀ ಸಣ್ಣಕ್ಕೆ ಹಾಕಿದಿ ಹೋಗ್ಬೇಡ ಅಂತಾರೆಲ್ಲ. ಕಡ್ಗೆ ಕಡಿಯಕ್ಕೆ ಯಾರು ಹೋಗ್ಬಾರ್ದು, ಇದ್ರ ಜೊತೆಗೆ ನಾನು ಬರ್ತೇನೆ ನಡಿ ಅಂತ ಅನ್ನಕ್ ಬರೋದಿಲ್ಲ ಇವಂಗ. ದೊಡ್ಡವಾಗಿದ್ದಾನ. ಹಾ, ಕಾಲೇಜ್ ಬುಕ್ಕ ನಿನ್ ಬುದ್ಧಿ ಬುಕ್ಕಲ್ಲ ಏನೂ ಇಲ್ಲ ನೋಡಿ ನಿನ್ ತಮ್ಮಗರ.
ಅಯ್ಯವ್ವ, ಯಾರಿಗೆ ಹಾವು ಕಡಿತ್ರಿ? ಪ್ರೀತಿಗೆ? ಅಯ್ಯೋ, ಅದೇನು ಕಡಿತ್ರಿ ಹಾವ? ಈಗ ಎಲ್ಲಿದ್ದಾಳ ಆಕೆ? ಎಲ್ಲಿದ್ದಾಳ ಈಗ? ಅಯ್ಯವ್ವ, ಮನ್ಯಾಗ ಓಡಾಡ್ಕೊಂತ ಎಲ್ಲ ಕೆಲಸ ಮಾಡ್ತಿತ್ತಲ್ಲ ಯವ್ವ, ಆಕೆ ಹೆಂಗೆ ಹಾವು ಕಡಿತ? ಹೋದ್ರೆ ಹೋಗಲ್ಲ ಹಾಳಾಗಿ ಕಟ್ಟಿಗೆ ಕಟ್ಟಿಗೆ ತರಕ್ಕೆ ಎದಕ್ಕೆ ಹೋಗ್ಬೇಕಾಗಿದ್ದ ಯವ್ವ? ಹಾಂ, ಏನಾರ ಆದ್ರೆ ಏನು ಮಾಡೋದು? ಪೊಲೀಸ್ ಸುಮ್ಮನೆ ಬಿಡ್ತಾನ ನಮ್ಮನ್ನ. ಮೊದ್ಲು ಆಕಿ ಮ್ಯಾಗ ಜೀವನ ಇಟ್ಕೊಂಡಾನ. ಆಕೆ ಏನಾರ ಆದ್ರೆ ನಮ್ಮನ್ನಂತ ಜೈಲಿಗೆ ಹಿಡಿದು ಫಿಕ್ಸ್ ನಾವು.
ಯಾವಾಗ ಹುಡುಗರಿಗೆ ಅಂಜಿಕೆ ಇಡಬಾರ್ದು. ಹಾ, ನೀ ಅಂತ ಪರಿ ಅಂಜಿಕೆ ಇಟ್ಬಿಟ್ಟು ಈಕಿಗೆ. ಇನ್ನ ಎಲ್ಲ ಮತ್ತೆಮ್ಮ ಬೈತಾಳನ ಅಂತೇಳಿ ಹೋಗಿದಾಳ ಆಕಿ ತರಾಕ. ಹ್ಞೂ, ಏನ್ ಮಾಡ್ತಿ ನೋಡಿ ಈಗ. ಹಾವು ಕಡ್ದತಿ, ದವಾಖಾನೆಗೆ ಅಡ್ಮಿಟ್ ಮಾಡ್ಯಾವ, ಕಾಲ್ದ ಇದನ್ ಮಾಡಿದಾರ, ಎಲ್ಲ ವಿಷಯ ತೆಗ್ದಾರ, ಆಪರೇಷನ್ ಮಾಡ್ಯಾರ. ಹಾ, ಕಾಲ ಕಡಿದಾಗಿದ್ರೆ ಏನ್ ಮಾಡ್ತಿದ್ ನೀ? ಯಾರು ಮಾಡ್ತಾರ ಆ ಹುಡುಗಿ ಮಕ್ಕೊಂದಲ್ಲಿ? ಹಾ, ಒಂದು ಕಾಲ ಇಲ್ಲ ಅಂದ್ರ ನಿಂಗ್ ನಡೀತತಿ? ಆ ಹುಡುಗಿ ಹೆಂಗಿರ್ಬೇಕ? ಹ್ಮ್, ಏನ್ರ ಆದ್ರೆ ಹೆಚ್ಚು ಕಡಿಮೆ ನಿನ್ ಮೇಲೆ ಬರ್ತಿತ್ತ. ನಾ ಅಂತೂ ನಿನ್ ಹೆಸರು ಹೇಳ್ಬಿಡ್ತಿದ್ ನೋಡು. ಅವ್ನು ಬಂದ್ ಕೀರ ಈಕೆ ನೋಡಪ್ಪ, ಈಕೆನ ಹೇಳ್ಕೊಂಡು ಹೋಗ್ಬಿಡ ಅಂತ ಹೇಳ್ಬಿಡ್ತಿದ್ನಿ. ಈಗ ಸರಿ, ನನಗೂ ಸಾಕಾಕ್ ಹೋಗೈತಿ. ಈಗ ನಾವು ಬರೋದಲ್ಲಿ ಬಾಗಲ್ ಕದವು ಮಳಿ ಅಟ್ ರಪ ರಪ ಬೀಳಾದತಿ ಅಂತಂದ್ರ ನಿನ್ ಸೌಂಡ್ ಅಲ್ಲಿ ಬಾಗಲ್ ಕೇಳಾದತ್ತ ಅಂತ ಹಂಗ ಒದ್ರಾತಿ ಆ ಹುಡುಗ. ಆ ಹುಡುಗಗೆ ಏನ್ ಗೊತ್ತೈತಿ? ಏನ್ ನಾವು ಆ ಹುಡುಗ ಹೇಳಿ ಹೋಗಿದವು, ಇಲ್ಲಿ ಹೋಕಪ್ಪ ಇಲ್ಲಿ ಹೋಕಪ್ಪ ಅಂತೇಳಿ. ಅವ್ರ ಅಕ್ಕ ಹಿಂಗಾಗೈತೆ ಅಂದ್ರೆ ಹುಡುಗ ಸುಮ್ಮನೆ ಇರ್ತೈತಿ ಈಗ? ಒಂದೇ ಸಮಯ ಅಳಂಗಿಲ್ಲ. ಹಾ, ಮನ್ಯಾಗ ಏನು ಅದಾರಂಗ?
ಸಾಯಂಕಾಲ ಮಟ ಹುಡುಗನ ಕಾಯ್ಬೇಕೀಗ. ಆ ಹುಡುಗ ಏನ ಅಂತ ನಾನು ಅವ್ನು ಹೆಂಗ್ ಕಾಯ್ತಿ ಕಾಯ್, ಇಲ್ಲ ಪೊಲೀಸ್ ಅಪ್ಪನ ಕರೆದು ನಾನೇ ಹೇಳ್ತೇನೆ, ಇಕ್ಕಿ ಕಳ್ಸ್ಯಾಡ್ರಿ, ಅವ್ನು ಕಡ್ದತಿ ಏನ್ ಮಾಡ್ತಾರೆ ಮಾಡ್ರಿ ಈಕಿಗೆ ಅಂತ ಹೇಳಿ.
ಅಯ್ಯೋ ರೀ, ನಾನೇನೋ ಬೈದಿಲ್ ತೋರಿ, ಚಲೋ ತಗೊಂಡು ನೋಡ್ಕೊತಾನಂತ. ಆದ್ರೆ ನಂದಿನ ನಡ ಐತ್ಲ, ಜ್ವರ ಬೇರೆ ಬಂದ ನನಗೂ. ಮತ್ತು ಹೆಂಗೆ ಮನೆ ಎಲ್ಲ ಕೆಲಸ ಮಾಡ್ಕೊಳ್ಳೋದು? ಅದ ತಲೆ ಹೋಗ್ಬಿಡುತ್ತೆ ನನಗೆ. ಆಯ್ತು ತಗೋರಿ, ಹೆಂಗೋ ಮಾಡ್ಕೊಂಡ್ರಾತ್. ಮತ್ತೆ ಏನು ಮಾಡೋದು? ಹೇಗೆ ಮಾಡ್ಕೊಂಡ್ಬಿಟ್ಟಾಳ, ಇನ್ನೇನು ಮಾಡಕ್ ಬರಲ್ಲ. ಈಗೆಲ್ಲರೂ ನನ್ನ ತಲೆ ಮೇಲೆ ಬರ್ತಾರ. ಮತ್ತು ನಾರ ಏನು ಮಾಡ್ಲೇನು? ಏನು ಆಕಿ ಏನು ಹೋಗಂದಿದ್ದು, ಏನು ಕಡಿಗೆ ಕಡ್ಕೊಂಬ ಅಂತ ಹೇಳಿ ಏನು ನನ್ನ ಮಾತು ಕೇಳಿದ್ದು ಬಿಟ್ಟಿದ್ಲು. ಈಗ ನೋಡಿದ್ರೆ ನೀವು ನನಗೆ ಅಂತಾರೆ. ಏನು ಮಾಡೋದು? ನಂದ ಈಗ ಟೈಮ್ ಸರಿ ಇಲ್ಲ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಎಷ್ಟು ಗಂಟೆ ಕರ್ಕೊಂಬರ್ತಾರೆ ಆಕಿನ ಹೋಗಿ? ನಾನು ಬರ್ತೇನೆ ನಡ್ರಿ, ನೋಡ್ಕೊಂಡ್ ಬರ್ತಾನಂತ. ಯಾಕೋ ಮನಸ್ಸ ತಡಿವಾತ, ಬೈತಾನ ಅಟ್ಟ ಸಿಟ್ಟು ಬಂತ. ಆದ್ರೆ ಪ್ರೀತಿ ಇಲ್ಲ ಅಂತ ಅನ್ಕೊಂಡ್ರನ? ಹಾಂ, ಹುಡುಗರ ಮೇಲೆ ಪ್ರೀತಿ ಐತಿ. ಅವ್ರನ್ನ ಹಂಗೆ ಸಡ್ಲ್ ಕೊಟ್ರೆ ಅವ್ರು ಹಾಳಾಕಾರ ಅಂತ ಹೇಳಿ ರಿಕ್ನೆ ಇಟ್ಕೋತನಪ್ಪ. ಅವ್ರು ಹಿಂಗೆ ರಿಕ್ನೆ ಇಟ್ಕೊಂಡ್ರೆ ಅವ್ರು ಹಿಂಗೆ ಮಾಡ್ತಾರ ಅಂತ ಏನು ಗೊತ್ತಪ್ಪ ನನಗೆ? ಹಾಂ, ಹಿಂಗೆ ಆಕತ್ತಂತ ಏನು ಗೊತ್ತಿತ್ತ? ಆಕಿ ಎಲ್ಲ ಕೆಲಸ ಮಾಡ್ತಾ ಪಾಪ. ನೀನು ಎಷ್ಟು ಬೈದ್ರು ನನ್ನ ನಡಾತಿ ಕೇಳು. ಅದನ್ನ ನೋಡಿ ನನಗೆ ಗೊತ್ತಾತ ಈ ಹುಡುಗಿ ನನ್ನ ಮ್ಯಾಗ ಎಷ್ಟು ಕಾಳಜಿ ಐತೆ ಅಂತ ಹೇಳಿ. ಈ ನಾಗೆ ಹೇಳಿರ ಇಲ್ಲ ಇವ ನನ್ನ ಕೈ ಸತ್ತಾವ ನಡ ನಂದು ಜ್ವರ ಬಂದ ಅಂತ ಹೋಗುದ. ನಿಮಗೆ ಹೇಳ್ಬೇಕಂದ್ರೆ ನೀವು ಮನ್ಯಾಗ ಇರಾಕಿಲ್ಲ. ಅದಕ್ಕೆ ಮತ್ತೆ ಆಕಿನ ಕರೆದ್ನಿ ಒಂದು ಮಾತು ತಿಕ್ತಾನ ಅಂತ ಹೇಳಿ. ಪಾಪ ಎಲ್ಲ ಹಚ್ಚಿ ತಿಕ್ತೇಪ್ಪ. ಯಾರು ಮಾಡ್ತಾರೆ ಈಗಿನ ಕಾಲದಾಗ? ಬೈದ್ರನು ಹುಡ್ಕ್ಯಾಡಿ ಹುಡ್ಕ್ಯಾಡಿ ಮಲಾಮ್ ಹಚ್ಚಿ ತಿಕ್ತಿಲ್ಲ. ಓದ್ಕೊಳಕ್ ಬಂದ ಹುಡುಗಿ ಕರೆದ್ರ ಇಲ್ಲ ನನ್ನ ಮತ್ತೆ ಹಚ್ಚೇ ಬರ್ತನಲ್ಲ ಅಂತ ಹುಡುಗಿಗೆ ನಾನು ಯಾಕಪ್ಪ ಕೆಟ್ಟದ ಬಯಸ್ಲಿ? ಏನು ನಿನ್ನ ಹುಡುಗರ ಮ್ಯಾಗ ಏನು ಕಾಜಿಲ್ಲ? ಆ ದೇವ್ರ ನನ್ನ ಮಕ್ಕಳನ್ನ ಕೊಟ್ಟಿಲ್ಲ, ಮಕ್ಕಳನ್ನಂತ ಹಿಂಗೆ ಹುಡುಗರನ್ನ ಕೊಟ್ಟಾನ. ಈಗ ಈ ಟೈಮ್ದಾಗ ನಾನು ಮಕ್ಕಳ ಆಸೆ ಬಿಟ್ಟ ಸಾಯಿಲ್ಲ ಅಂತ ಹೇಳಿ ಅಂತದ್ರಾಗ ನಾನು ಯಾಕಪ್ಪ ಅವ್ರು ಕೆಟ್ಟದ ಬಯಸ್ತನು? ಹಾಂ, ನೀನೇ ಹೇಳು. ನಡಿ, ನಾನು ನೋಡ್ತೇನೆ ಆಕೆ, ನನಗೆ ಸಮಾಧಾನ ಆಗಾತ. ನಡಿ ಹೋಗು, ನಡಿ ನಡಿ, ಕರ್ಕೊಂಡು ಹೋಗ್ಬರೋಣ ನನ್ನ ದವಾಖಾನೆಗೆ. ಸಿಗುವ ಹೆಂಗಿದೀವ? ಇವ ಏನು ಮಾಡ್ತಿ ಬಿಡುವ, ಎಲ್ಲಿ ಹೋಗಿದಿ? ಈಗ ನಾನು ಇಲ್ಲೇ ಬಂದನಂತ. ಏನು ಮಾಡಕ್ ಹೋಗಕ್ ಹೋಗಬೇಡ. ಮೊದ್ಲ ನಿನಗೆ ಆರಾಮಿಲ್ಲ ಅಂತಿದ್ದಿ, ಆರಾಮಿದ್ರೆ ಹೋಗ್ತಿದ್ದಿ ಅಂತ. ಈಗ ಮೊದ್ಲ ಆರಾಮಿಲ್ಲ, ಆರಾಮಾದ್ಮೇಲೆ ಆಕೆ ಈಗ ಸಾಯಂಕಾಲ ಕರ್ಕೊಂಡ್ ಬರ್ತವ. ಮನೆಗೆ ಬರ್ತಾಳಂತ ಮನ್ಯಾಗ ನೋಡೋಂತೆ. ಮೊದ್ಲೇ ಈಗ ಆರಾಮಿಲ್ಲ, ಮಳಿ ನೋಡ್ರಿ ಹಂಗ ದೈ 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 ಹತ್ತಿ ಹಂಗ. ಹಾಂ, ನಾನೇ ಸತ್ತೆ ಹಿಡ್ಕೊಂಡ್ ಬಂದು ನೋಡಿ, ಕೆಳಗೆ ಎಲ್ಲ ಸಾಡಿ ತೋದ ಬಿಟ್ಟೈತಿ. ನಾನ ಮತ್ತ ಅಡಿಗೆ ಮಾಡ್ಬೇಕಲ್ಲ, ಅದಕ್ಕೆ ಬನ್ನಿವ. ಮತ್ತು ಮನೆ ಎಲ್ಲ ಕೆಲಸ ಪಾಪ ಹಂಗ ಬಿಟ್ಟಿತ್ತಂತ ಹುಡುಗಿ, ಹಂಗ ಅವ್ನ ಕೆಲಸ ಹೊಡ್ದತಿ. ಹೋಗಿ ನೀರು ಹಚ್ಚಕ್ ಹೋಗೈತಿ. ಆ ಕಟ್ಟಿಗೆ ಯಾರೋ ಓದಿದ್ ನೋಡಿ ನಮ್ಮ ಮತ್ತೆ ಬೈತಾ ಅಂತೇಳಿ ಮತ್ತೆ ತರಾಕ್ ಹೋಗ್ಬಿಟ್ಟೈತಿ ಇನ್ನ. ಅದ್ ನೋಡ್ರಿ ಹಿಂಗೆ ಹಾಕೊಂಡ್ ಕುಂತು ಏನ್ ಮಾಡೋಕ್ಕಾಗುದಿಲ್ಲ. ನಾ ಎಲ್ಲ ಕೆಲಸ ಮಾಡ್ಕೋತಾರಂತ, ನೀ ಏನು ಯೋಚನೆ ಮಾಡಬೇಡ, ಕುಂದ್ರ ನೀನು. ಹಾಂ, ಅದಕ್ಕೆ ನಾ ಸಾಯಂಕಾಲ ಕರ್ಕೊಂಡ್ ಬರ್ತಾವಂತ. ಆಟ ಮಟ ಶಿವಗ ಹೇಳಕ್ ಹೋಗ್ಬೇಡ, ಮತ್ತ್ ಸುಮ್ಮನೆ ಹುಡುಗ ಆಡ್ತದ ಒಂದ ಸುಮ್ಮನೆ. ಅದಕ್ಕೆ ಏನ್ರ ತಿನ್ನೋದು ಕೊಟ್ಟ ಮಾಡೋದು ಕೊಟ್ಟ ಕರ್ಕೊಂಡೋಗಿ ಕುಂತ್ರ ಆತಿಲ್ಲಿ. ಶಶಿಗೆ ಅಲ್ಲಿ ಅದಾನ ದವಾಖಾನ್ಯಾಗ, ಏನಾದ್ರು ಬಿಕ್ಕಿದ್ರೆ ಹೇಳಂತ ಹೇಳಿದನು. ಹ್ಞೂ ಅಂತ ಹೇಳ್ಯಾನ. ಅಲ್ಲಿ ಸಿಸ್ಟರ್ದ ಫೋನ್ ಇಸ್ಕೊಂಡು ಹಸ್ತಾನಂತ ಅವ್ರ ಮಾವಾಗ. ಆಯ್ತು ಮತ್ತೆ. ಈಗ ಬಡ ಬಡ ನಾನೆಲ್ಲ ಮಾಡ್ಕೋತಾನಂತ, ಹೋಗಿ ನೀ ರೆಸ್ಟ್ ಮಾಡು. ಸುಮ್ಮನೆ ಈಗ ಹೋಗ್ಯಾರ ಅಲ್ಲಿ ಏನು ಮಾಡ್ತೀವಿ? ಹೋದ್ರೂ ವೇಸ್ಟ್ನ. ಮತ್ತೆ ಅವ್ರ ಮನೆಗೆ ಕಳಿಸ್ತಾರ, ಅಲ್ಲೇನು ಕುಂದ್ರಂಗಿಲ್ಲ ನಿಂದ್ರಂಗಿಲ್ಲ. ಮನೆ ಬಂದ ಪೇಷಂಟ್ಗಳು ಭಾಳ ಇರೋದು ಒಂದ ರೂಮ್ ಅದ. ಅದಕ್ಕೆ ಎಲ್ಲಿ ಅಂತ ಹೇಳಿ ಆಕಿನ ಅಡ್ಮಿಟ್ ಮಾಡ್ಕೊಂಡಾರ. ಈಗ ಒಬ್ರೇ ಇರಂತ ಹೇಳಿರು. ಅದಕ್ಕೆ ಶಿಶಿನ ಬಿಟ್ಟು ಬಂದಾನಂತ.
ಇಲ್ಲ ಗಿರ್ಜಿ, ಹಿಂಗೆ ಕೇಳಿ ನನಗೆ ಭಾಳ ಬೇಜಾರಾತ್ಲೆ ಗಿರ್ಜಿ. ಆಕಿನ ಮಗಳಂಗೆ ಅನ್ಕೊಂಡಿಲ್ಲ ನಾನು. ಬೈತಾನ ಅಷ್ಟೇ ಮ್ಯಾಗಿನ ಮಾತಿಗೆ ಎಷ್ಟು ಬೈತಾನೋ ಅಷ್ಟು ಒಳಗೆ ಪ್ರೀತಿ ಐತೆ ನನಗೆ. ನನಗೇನು ಹುಡುಗರ ಮೇಲೆ ಪ್ರೀತಿ ಇಲ್ಲ ಅಂತ ಅನ್ಕೊಂಡು ಪಾಪ ಬೈತಿ ಐತಿ. ಅವ್ರು ಹೇಳಿದ ಕೇಳಿ ಮೊದಲು ನನಗೆ ಅಷ್ಟು ಅನ್ಕೋತೈತಿ. ಮತ್ತೆ ಏನು ಮಾಡೋಕ್ಕಾಕತಿ? ಸಿಟ್ಟು ಬರ್ತವು, ಬೈತೈತಿ, ಭಯ ಹಂಗೆ ಆಕತ್ತದ, ಬೈತನ ಆಗಿನ ಟೈಮ್ಗೆ. ಮತ್ತು ಒಳಗೆ ಪ್ರೀತಿ ಇರತೈತಿ. ಈಗ ನಾವು ಎಷ್ಟು ಸಿಟ್ಟು ಮಾಡ್ತೇವೆ ಅಷ್ಟು ಪ್ರೀತಿ ನಮ್ಗೆ ಒಳಗೆ ಇರ್ತೈತಿ. ಅದು ಮಂದಿ ಕಣ್ಣಿಗೆ ತೋರ್ಸಕ್ಕಾಗಲ್ಲ ನನಗೆ. ಏನು ಮಾಡೋದು? ಆ ಹುಡುಗಿ ಹಿಂಗಾಗಿದೆ ನಂತರ ಇದ್ಯಾಗ ಕಸಿ ಬಿಸಿ ಕಸಿ ಬಿಸಿ ಅನ್ಸತ್ ನೋಡಿಯವ್ವ. ಏನು ಮಾಡೋ ಸಮಾಧಾನನೇ ಇಲ್ಲ. ನೋಡು ಮಟ್ಟ ಸಮಾಧಾನ ಆಗತ್ತ ನನಗೆ. ಎಷ್ಟು ಗಂಟೆ ಕರ್ಕೊಂಬರ್ತಾನಂದಾರು?
ಇಲ್ಲ, ಅವ್ರ ಇನ್ನು ಡಾಕ್ಟ್ರ್ ಏನ್ ಹೇಳ್ಯಾರ ಅಂದ್ರ, ನೋಡೋಣ ಸಾಯಂಕಾಲ ಮಟ್ಟ ಆಕಿಗೆ ಏನು ಆಗದಿದ್ರ ಕಳಿಸ್ತವು, ಅಕಸ್ಮಾತ್ ಆಕಿಗೆ ಏನಾರ ಏನ್ ಹಿಂಗ ಸಮಸ್ಯೆ ಇದ್ರ ಕಳ್ಸಂಗಿಲ್ಲ, ನಾಳೆ ಬೆಳಿಗ್ಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳ್ಯಾರ. ಅಂದ್ರ ಮತ್ತೆ ರಾತ್ರಿ ಟೈಮ್ದಾಗ ಏನಾರ ಹೆಚ್ಚು ಕಡಿಮೆ ಆಗ್ಲಿ ಬಿಡ್ಲಿ, ಎಲ್ಲಿ ಕರ್ಕೊಂಡು ಓಡಾಡ್ತಾರೆ, ಮೊದ್ಲ ಮಳಿಗಾಲ, ಅದಕ್ಕೆ ಬ್ಯಾಡ, ನಾವ ನೋಡ್ತು ಸಾಯಂಕಾಲ ಮಟ್ಟ ನೋಡಿ ಏನು ನಿಮ್ಗೆ ಹೇಳ್ತೇವೆ ಅಂತ ಹೇಳ್ಯಾರ ಅವ್ರು. ಇನ್ನ ಕಳಿಸ್ತೇವ ಅಂತ ಗ್ಯಾರಂಟಿ ಹೇಳಿಲ್ಲ. ಅಕಸ್ಮಾತ್ ಹಂಗೇನಾರ ಆದ್ರ ಶಶಿನ ಇಲ್ಲಿ ಮನಿಗ್ ಕಳಿಸಿ ನಾನು ಹೋಗಿ ಅಲ್ಲೇ ಉಳಿತೀನಂತ. ಏನಾರ ಬೇಕಿದ್ರ ಆಕೆ ಜೊತೆ ಪಾಪ. ಹಾ, ನೀ ಬೇಕಿದ್ರ ಅವಾಗ ಬಂದ ನೋಡ್ಕೊಂಡ್ ಬರುವಂತೆ. ಅಕಸ್ಮಾತ್ ಮನಿಗ್ ಬರೋದಾದ್ರ ಇಲ್ಲಿ ಹೆಂಗೋ ನಾನು ಮತ್ತ ನಾಗು ಹೋಗಿ ಕರ್ಕೊಂಡ್ ಬರ್ತೇವಂತ ಏನ.
ಆದ್ರೂ ರೀ ನಂಗೂ ಪ್ರೀತಿ ನೋಡ್ಬೇಕು ಸರ್, ಕರ್ಕೊಂಡು ಹೋಗ್ಬರ್ರಿ. ಸಮಾಧಾನ ಆಗಬಾರ್ದು ಹುಡುಗಿ ನೋಡು ಮಟ. ಅಲ್ರಿ ಪಾಪ ಎಷ್ಟೆಲ್ಲ ಕೆಲಸ ಮಾಡ್ತೇವ, ಎಲ್ಲ ಮಾಡ್ತೈತಿ, ಚಹಾ ಮಾಡಿ ಕೊಡ್ತೈತೆ ಟೈಮ್ ಸರಿಯಾಗಿ, ಎಲ್ಲ ಕೆಲಸ ಮಾಡ್ತಾಳೆ, ಭಾಳ ಕಸ ಹೊಡಿತಾಳೆ. ನನ್ನ ಅಂಜಿಕೆಗೆ ಏನೋ ಮಾಡ್ತಿದ್ದೆ ಏನೋ ಪಾಪ, ಆದರೂ ಮಾಡ್ತಿದ್ದೇವ. ನಾನು ಹೇಳಿದ್ರು ಹೋಗಿ ಪಟ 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 ಅತ್ಯಮ್ಮ ಅದು ಮಾಡ್ಲೇಮ್ಮ, ಅತ್ಯಮ್ಮ ಇದನ್ನು ಮಾಡ್ಲೇಮ್ಮ ಅಂತಿದ್ದೇವ. ನನಗಿಲ್ಲೇವ ಆಕಿ ಇಲ್ಲಿ ನೋಡಿದ್ರೆ ನನಗೆ ಸಮಾಧಾನ ಆಗವಲ್ತ, ಕರ್ಕೊಂಡು ಹೋಗಿ ಬರ್ರಿ. ಏನಾಗೆ ನೀ ಯಾರ ನಡಿಲ್ಲ ಹೋಗಿ ಬರೋಣಂತ, ನನಗೆ ಮನಸ್ಸು ತಡಿವಲ್ತು.
ಈಗ ನೀ ಹೋದಿ ಅಂದ್ರ ಅಲ್ಲಿ ಒಳಗೂ ಬಿಡುದಿಲ್ಲ. ಎದಕ್ ಹೋಗ್ತಿದ್ದಿ ಸುಮ್ನ? ನಡ ನೋವು ಜ್ವರ ಅದು ಇದು ಅಂತಿದಿ. ಹಾ, ತನ್ನಗ ಇರು ಮನ್ಯಾಗ. ಹೊರಗ ಮಳಿ ಹೆಂಗೈತಿ ನೋಡು, ತೋರ್ಸ್ಕೊಂಬಂದು ಕಾಣತಿಲ್ಲ. ಮಳಿಗಾಲದಾಗ ಜ್ವರ ಚಳಿ ಇವೆಲ್ಲ ಬರುವನ, ಅದಕ್ಕ ಸುಮ್ನೆ ಇರು. ಹಾ, ಒಳಗ್ ಹೋಗು, ಅವ್ನ ಶಿವನಾಟ ಚಂದಾಗ ನೋಡ್ಕೋ, ಅಳಸ್ಬೇಡ ಅದನ್ನು ಪಾಪ ಹುಡುಗನ. ಅಳಾಕದ್ರ ಅದು ಹಾಕಬೇಕು ಹಾಕಬೇಕಂತ ಎಲ್ಲಿಂದ ಕರ್ಕೊಂಡ್ ಬರ್ತಿದ್ದಿ ಅಕ್ಕನಿಗ? ಹಾ, ಹಿಂದಗಡೆ ಅಳಸಿದೆ ಅಂದ್ರ ಮತ್ ನೋಡ್, ಮತ್ತ ಸರಿ ಇರುದಿಲ್ಲ. ಆಕಿ ನಿಕಿನ್ ಕರ್ಕೊಂಬಲ್ಲೆ ನಾಗೆ ಹೋಗಿ ಐಶ್ವರ್ಯನ, ಈಗ ಒಂದ್ ಜೊತೆ ಆಟ ಆಡ್ತಾ ಅಂತ. ಹ್ಞೂ, ಕರ್ಕೊಂಬರ್ತೀನಂತ.
ಈಗ ಏನು ಮಾಡ್ಲಿ ಮತ್ತೆ ಚಿಗವ? ಅಡುಗೆ ಇದನ್ನ ಮಾಡ್ಲೇನ, ರೊಟ್ಟಿ ಮಾಡ್ಲೇನ? ಅಯ್ಯ ಕಟ್ ಕಳ್ಸ್ಬೇಕಾ? ಏನಾಗಪ್ಪ, ನಾನು ಅಡುಗೆ ಮಾಡಿದ್ನಲ್ಲ, ನಿಂಗೆ ಕಟ್ ಕೊಡ್ತೀನಂತ, ಹೋಗಿ ಕೊಟ್ಟು ಬರುವಂತೆ.
ಸರಿ ಅಕ್ಕ. ಇಲ್ಲಿ ತಗೋ ಗಿರ್ಸವ, ನಾನು ಹೋಗಿ ಬರ್ತೇನಂತ, ನೀ ಮಾಡಿಕೊಡು. ನಾನ ಕಟ್ಕೊಂಡು ಹೋಗಿ ಬರ್ತೇನೆ. ಸ್ವಲ್ಪ ಅಲ್ಲಿ ನಂಗೆ ಸ್ವಲ್ಪ ಕೆಲಸ ಐತಿ, ಅತ್ತ ಹೋಗಿ ಬರ್ತಾನಂತ ನಾನು. ಇವ್ರು ಹಂಗು ಜ್ವರ ಬಂದಾವಂತ ಮನ್ಯಾಗ ಬಿಡುವಲ್ಲ, ನಾನು ಹೋಗಿ ಬರ್ತಾನಂತ. ಏನ್ ಮಾಡ್ದ ಅವಾಗ ಹೋಗಿಲ್ಲ, ಈಗ ಹೋಗಿ ಏನ್ ಮಾಡ್ದೈತವ? ಮನ್ಯಾಗ ಕುಂದ್ರಲೆ ಕಡೆ. ಯಾರಾದ್ರೂ ಅಷ್ಟೇ ನೋಡು, ಈಗ ತಮ್ಮದಟ್ಟೆ ತಾವ್ ನೋಡ್ಕೋತಾರ. ಈಗ ಹುಡುಗಿಗೆ ಏನ್ರ ಆಗ್ಲಿಲ್ಲ ಅಂದ್ರೆ ಸುಮ್ಮನೆ ಇರ್ತಿದ್ಲ, ಅದ ಈಗ ಆಗೈತ್ಲ, ಕಣ್ಣ ನೀರ ಹರಿಯಾಕತ್ತಾವು, ಇರುವಲ್ತಕಂತ. ಮತ್ತೇನ್ ಮಾಡೋದು, ಒಳಗ ಪ್ರೀತಿ ಇರ್ತತಿ, ಮ್ಯಾಗ ಆಕಿ ಹಂಗ್ ಮಾಡ್ತಾಳ, ನಮ್ಗ್ ಗೊತ್ತಾಗುಲ್ಲ, ಸಿಟ್ ಸಿಟ್ ಮಾಡ್ತಾಳ, ಮತ್ ಏನ್ ಮಾಡೋದೇನ್.
ನಾನೇ ಇರ್ಬೇಕನ್ವ ಚಿಗವ ದವಾಖಾನ್ಯಾಗ. ಮತ್ತೆ ಏನು ಮಾಡೋದು? ಮತ್ತು ಮನ್ಯಾಗ ಇಲ್ಲಿ ಕೆಲಸ, ನಿನಗೂ ಆರಾಮಿಲ್ಲ ಅಂದ್ರಲ್ಲ. ನೀ ನೋಡ್ರಿ ಎದ್ದ ಬಂದಿದ್ಯಲ್ಲ ಹೊರಗೆ, ಆರಾಮಿಲ್ಲ ಅಂದಿದ್ದಿ, ಮಕ್ಕೋಬೇಕಲ್ಲ. ನಾನು ಅದಕ್ಕೆ ಬನ್ನಿ ಮತ್ತೆ ಮಾಡ್ರಾಯ್ತು ಅಂತೇಳಿ. ಮತ್ತೆ ನಿಮ್ಗಾರ ಯಾರದಾರ ನಮ್ಮನ್ನ ಬಿಟ್ರೆ? ಅದಕ್ಕೆ ಮತ್ತೆ ಇರ್ಲಿ ಅಂತೆ ಬನ್ನಿ ನೋಡುವ. ಆಕೆ ನಾ ನೋಡಿ ಅಯ್ಯೋ ನನಗರ ತಲೆ ತಿರುಗಿದಂಗ ಆತು ಬಿಡು ಪಾಪ ಹುಡುಗಿನ. ಏನು ಮುಖ ಅದು ಗಲ್ಲ ಬಾದ್ ಬಿಟ್ಟಿತ್ತು ನೋಡುವ. ಈಗೇನಾಗೈತನೋ ಮತ್ತೆ ಕಡ್ದತ್ಲ ಅದ ಕಾಲಿಗೆ ಏರಿಲ್. ಮತ್ತೆ ಶಶಿ ಅದೊಂದು ಯೋಚನೆ ಮಾಡಿದಾನ. ಕಾಲಿಗೆ ಬಡ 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 ತಗೊಂಡು ಇದನ್ನ ಕಟ್ಟಿಬಿಟ್ಟ ಖರ್ಚಿಪ ರಿಕ್ಕಗ. ಮತ್ತೊಂದು ಹಗ್ಗ ಇತ್ತಂತ, ಅದೊಂದು ಚರಿ ತಗೊಂಡು ಕಟ್ಟಿದಾನ. ಗಂಟು ಕಟ್ಕೊಳಕ್ ಹೋಗಿದ್ದನ. ಹ್ಞೂ, ಹೆಂಗೋ ಐಡಿಯಾ ಮಾಡಿ ಕಟ್ಟ್ಯಾನ ಮತ್ತೆ. ಇಲ್ಲಂದ್ರೆ ಮೈಗೆಲ್ಲ ಏರಿದ್ರೆ ಉಳಿತಿಕೇನೆ ಇಲ್ಲ ಅಂತ ಆಕಿ ಹೇಳ್ದ ಡಾಕ್ಟ್ರ್. ಹ್ಞೂ ಯವ್ವ, ಏನೂ ಆಗಿಲ್ಲ ಬಿಡಿಯವ್ವ, ಸಾಕಷ್ಟ. ಈಗೀಗ ಏನಾರ ಆದ್ರೆ ಪೊಲೀಸಪ್ಪ ನಾನು ಬಿಡ್ತಿದ್ದೇನೆ. ಅಯ್ಯೋ ಯವ್ವ, ಒಳಗೆ ಹಾಕಿ ಶಾಳಿಗೆ ಕುಡಿದು ಬಿಡ್ತಿದ್ದೆ ಯವ್ವ ನಾನು. ಸರಿ ಸರಿ, ಅಳಬೇಡ, ಕಣ್ಣೀರು ಒರೆಸ್ಕೋ, ಹೋಗಿ ಮಕ್ಕೋ. ನಾನು ಮಾಡ್ಕೋತಾನಂತೆಲ್ಲ ಕೆಲಸ, ಅದಕ್ಕೆ ಬಂದನ್ ಮಾಡಾಕನ. ಹ್ಞೂ ಹ್ಞೂ, ಸರಿ ಆಯ್ತು.
ಅಕ್ಕ, ನನ್ನೊಬ್ಬನ ಬಿಟ್ಟು ಎಲ್ಲಿ ಹೋಗಿ ನೀನು? ನನಗೆ ಇರೋಕ್ಕಾಗವಲ್ತು. ಆಕೆ ಅತ್ತಿ ನೋಡಿದ್ರೆ ಎಷ್ಟು ಭಯಕತ್ತಾಳು, ನನ್ನ ಭಯಕತ್ತಾಳು. ನನಗಿಲ್ಲಿ ಇರೋಕ್ಕಾಗವಲ್ತು ಅಕ್ಕ, ಬಾ ಅಕ್ಕ ಜಲ್ದಿ. ಎಲ್ಲದಿ ಅಕ್ಕ? ಅಕ್ಕ, ನಿನ್ನ ನೋಡ್ದೆ ನಂಗೆ ಇರೋಕ್ಕಾಗವಲ್ತು ಅಕ್ಕ, ಬಾ ಅಕ್ಕ.
ಅಯ್ಯೋ, ಈ ಹುಡುಗ ಒಂದೇನಪ್ಪ, ಅಕ್ಕ ಬೇಕು ಅಕ್ಕ ಬೇಕಂತ ಇಷ್ಟ ಅಳಾತತಿ. ಹೆಂಗ್ ಹೇಳಿ ಸಮಾಧಾನ ಮಾಡೋದು? ಈ ಹಾಳಾದ ಮಳಿ ಒಂದ್ ದಪ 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 ಬೀಳಾತತ್ ನೋಡ್ದು. ಏನು ಇಂಥ ಪರಿ ಮಳಿ ಬೀಳಾತತಿ, ಕಡಿಮೆನ ಆಗವಲ್ತು. ಛೇ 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 ಛೇ. ಈ ತೊಟ್ಟಿ ಯಾವಾಗ್ಲೂ ತುಂಬಿದಂಗ ಐತ್ ನೋಡು, ಖಾಲಿನ ಆಗವಲ್ತು. ಮತ್ ಮಳಿ ಇಂಥ ಪರಿ ಬಿದ್ರ ಎಲ್ಲಿ ಖಾಲಿ ಆಗ್ಬೇಕದು? ಏನ್ ಮಾಡೋದು? ಮತ್ ಜಾಸ್ತಿ ಅದು ಬಿದ್ದು ಒಳಗದು ಬರ್ತಾವ ನೀರ್ ಅನ್ನೋಂಗ ಆಗ್ಬಿಟ್ಟತ್ ನೋಡು. ಫುಲ್ಲು ತುಂಬೈತಿ ಸರಿ ಅಂತೂ. ಯಪ್ಪ ಶಿವ, ಅಳಬ್ಯಾಡಪ್ಪ, ಏನಾಗಿಲ್ಲ ಮಕ್ಕಾಗ, ಇಲ್ಲೇ ಹೋಗ್ಯಾಳ ಬರ್ತಾ ಅಂತ ಏನಿಲ್ಲ. ಗಿರ್ಜಾತಿ ಮನ್ಯಾಗ ಅದಾಳ, ಶಶಿ ಆಕಿ ಓದ್ಕೊಳತ್ತಾರ, ಎಕ್ಸಾಮ್ ಅದಾವಂತಲ್ಲ, ಅದಕ್ಕ ಅಲ್ಲಿ ಓದ್ಕೊಳತ್ತಾಳ. ಹಿಂಗ ಅಳಾಕತ್ರಿ ಹಂಗಪ್ಪ? ನಿನ್ನ ಕರ್ಕೊಂಡ್ ಹೋಗಿದ್ಲಂತ ನೀ ಮಕ್ಕೊಂಡಿದ್ದಿ, ಮತ್ ನೀನ್ ಎಬ್ಸೋದೇನಂತೆ ಹಂಗ ಹೋಗ್ಯಾಳ. ನೀ ಶಾನೆ ಅಲ್ಲ, ಎಷ್ಟು ಶಾಣೆ ಅದಿ ನೀನು. ನೀನು ಹೆಂಗ್ ಓದ್ಕೋತಿಲ್ಲ? ನಿನ್ ಜೊತೆ ಈಗ ಐಶ್ವರ್ಯಾಕ ಬರ್ತಾ ಓದ್ಕೋಾಕ, ನೀನು ಆಕಿ ಓದ್ಕೋರಿ. ಆಕಿದೆಲ್ಲ ಓದ್ಕೋದ್ ಮುಗಿದ್ಮ್ಯಾಲ ನಾನೇ ಹೋಗಿ ಕರ್ಕೊಂಡ್ ಬರ್ತಾನ ನನ್ ಪ್ರೀತಿನ. ಏನ ಅಳಾಕ್ ಹೋಗ್ಬೇಡ, ಬಾಳ್ ಶಾಣೆ ನೀನ, ಎಷ್ಟ್ ಶಾಣೆ ಅದಿಲ್ಲ. ಈಗ ನೋಡು, ಗಿರ್ಜಾತಿನ ಅದ್ಕ ಇಲ್ಲ ಅವ್ರಿಗೆ ಹೇಳಲ್ಲ, ಆಕಿ ಅಲ್ಲಿ ಅದಾಳು ಓದ್ಕೋ ಆತ್ರ, ಅದ್ಕ ಅವ್ರಿಗೆ ಓದ್ಕೋದಕ್ಕೆ ಇದಾಗ್ಬಾರ್ದಂತ ಇಲ್ಲಿ ಬಂದ ಅಂತ ಹೇಳಲ್ಲ. ಮತ್ತೆ ಇಷ್ಟೆಲ್ಲ ಕೇಳಿದಿ, ಎಷ್ಟ್ ಶಾಣೆ ಅದಿಪ್ಪ ನೀನು. ಹಾ.
ಅದು ಮಾಮಯ್ಯ, ಅದು ನಂಗೆ ಅಕ್ಕ ಯಾಕೋ ಏನೋ ಆಗೈತೇನೋ ಅನ್ನೋ ಹಂಗೆ ಆಯಿತು. ಕನಸು ಬಿತ್ತು ನಂಗೆ. ಬೆಳಿಗ್ಗೆ ಮಕ್ಕೊಂಡಿದ್ನಲ್ಲ, ಅವಾಗ ಮಕ್ಕೊಂಡಿದ್ನೆ. ಬೆಳಿಗ್ಗೆ ಕನಸಿನ್ಯಾಗ ಅಕ್ಕ ಎಲ್ಲೂ ಹೋಗ್ಯಾಳ, ಕಾಡ್ನ್ಯಾಗ ಕುಂತಾಳ. ಆಕಿ ಹಿಂಗೆ ಇಳಿಬೇಕಾರ ಹಾವು ಬಂದ್ಬಿಟ್ಟದ ಆಕಿ ಕಾಲಂತೇಕ. ಆಕೆಯನ್ನ ತುಳಿದು ಬಿಟ್ಟಾಳ. ಅದು ಕಚ್ಚಂತ ಹಿಂಗೆ ಕಚ್ಬಿಡ್ತು ನಂಗೆ. ಗಪ್ ಅಂತ ಎಚ್ಚರ ಆಗ್ಬಿಡ್ತು ಮಾಮಯ್ಯ. ಅದಕ್ಕೆ ನನಗೆ ಅಕ್ಕಾಗ ಏನೋ ಆಗೈತೇನೋ ಅಂತೇಳಿ ಅಂಜಿಬಿಟ್ಟು ನಿನ್ನ ನಾನು.
ಅಯ್ಯೋ ದೇವ್ರಿ, ನಿನ್ ಕನಸು ಬಿದ್ದಂಗ ಆಗೈತಲ್ಲ ಅದು. ಅದ್ ಹೆಂಗಾಗಿರ್ಬೇಕು?
ಅದಕ್ಕೆ ಮಾಮಯ್ಯ, ನನಗೆ ಅಂಜಿಕ್ ಬಂತಲ್ಲ, ಅದಕ್ಕೆ ಎದ್ದ ಅಕ್ಕನ ನೋಡ್ಬೇಕಂತ ಓಡಿ ಬನ್ನಿ. ಇಲ್ಲಿ ನೋಡ್ರಿ, ಅಕ್ಕ ಎಲ್ಲಿ ಕಾಣಿಸ್ತಕ. ಅಕ್ಕಗೆ ಏನೋ ಆಗೈತೇನೋ ಅಂತೇಳಿ ಭಯನ ಆಗ್ಬಿಟ್ಟಿತ್ತು ನನಗೆ.
ಏನೂ ಆಗಿಲ್ಲ, ನೀ ಏನ್ ಯೋಚನೆ ಮಾಡ್ಬೇಡ. ಸರಿ ಸರಿ ಆಯ್ತು, ಅಕ್ಕ ಆರಾಮದಾಳು. ನೀವು ಹೋಗು ರೂಮ್ನಾಗ ಹೋಗಿ ಅಲ್ಲೇ ಕುಂತ್ರು ಓದ್ಕೋ. ಈಗ ಐಶ್ವರ್ಯ ಅಕ್ಕ ಬರ್ತಾಳ, ಆಕಿ ಜೊತೆ ನೀ ಓದ್ಕೋ ಅಂತ್ಯ ಏನ? ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತಾನ, ಎಲ್ಲ ಊಟ ಗೀಟ ಮಾಡ್ಕೊಂಡ್ ಕಾಸ. ಹಾ, ಆರಾಮಾಗಿ ಆಟ ಆಡ್ರಿ ನೀನು ಪ್ರೀತಿ ಅಕ್ಕ, ಪ್ರೀತಿ ಅಕ್ಕ ಅಂತಾನ ಐಶ್ವರ್ಯ ಅಕ್ಕ, ಆಮೇಲೆ ನಾಗು ಮಾಮ ಎಲ್ಲರೂ ಕೂಡ ಆಟ ಆಡ್ರಿ. ಹಾ.
ಸರಿ ಮಾವಯ್ಯ, ನೀ ಇಷ್ಟು ಹೇಳಿದ್ಮೇಲೆ ನನ್ಗೆ ಸಮಾಧಾನ ಆಯಿತು. ಸರಿ, ನಾನು ಒಳಗಡೆ ಹೋಗಿರ್ತೀನಿ ರೂಮ್ನ್ಯಾಗ, ಅಲ್ಲೇ ಓದ್ಕೊಂತ ಕುಂದಿರ್ತೀನಿ. ಐಶ್ವರ್ಯ ಅಕ್ಕ ಬಂದ್ರ ಅಲ್ಲೇ ಕಳಿಸು, ಪ್ರೀತಿ ಅಕ್ಕ ಯಾವಾಗ ಬರ್ತಾಳಂತ ನಂಗೆ ಹೇಳು ಮಾವಯ್ಯ, ಸರಿನಾ?
ಹ್ಞೂ ಹ್ಞೂ ಸರಿ ಸರಿ ಆಯ್ತು. ಈ ಹುಡುಗರನ್ನ ಸಮಾಧಾನ ಮಾಡಿದ್ರಾಗ ಅಯ್ಯೋ ಸಾಕಾಗ್ಬಿಡ್ತತಿ. ಪಾಪ ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ. ಸುಳ್ಳು ಹೇಳಿ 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 ಸಮಾಧಾನ ಮಾಡ್ಬೇಕು. ಏನ್ ಮಾಡುದು?
ಶಿವ, ಏನ್ ಮಾಡತ್ತಿ ಶಿವ? ಬುಕ್ ಮುಂದೆ ಇಟ್ಕೊಂಡ್ ಸುಮ್ಮ ಕುಂತಿಯಲ್ಲ. ನಿಮ್ಮ ನಾಗು ಮಾಮ ಕರ್ಯಾಕ್ ಕುಂತಿದ್ದ, ಅದಕ್ಕ ಬನ್ನಿ ನಾನು. ಏನ್ ಮಾಡಕತ್ತಿ? ಓದ್ಕೊಳತಿಲ್ಲ, ಎಷ್ಟು ಶಾಣೆ ಆಗ್ಬಿಟ್ಟಿಯಪ್ಪ ನೀನ. ನಿಮ್ಮ ಅಕ್ಕ ಓದ್ಕೋ ಓದ್ಕೋ ಅಂದಾಗ ಓದ್ಕೋತಿರ್ಕಿಲ್ಲ, ಈಗ ನಿಮ್ಮ ಅಕ್ಕ ಎಲ್ಲಾಗ ಓದ್ಕೋಬೇಕಂತ ಅನ್ಸತ್ತ ನಿನಗ?
ಇಲ್ಲ ಐಶು ಅಕ್ಕ, ಯಾಕೋ ಅಕ್ಕ ನೋಡಬೇಕು ಅಂತ ಅನ್ಸಾತಿ. ಆದ್ರೆ ಅಕ್ಕ ಅಲ್ಲಿ ಗಿರ್ಜಾ ಅತ್ತಿಗಳ ಮನ್ಯಾಗ ಏನು ಮಾಡಾಕತ್ತಾಳೋ ಏನೋ. ಇಲ್ಲ ನೋಡ್ಬೇಕಂತ ಅನ್ಸಾತಿಲ್ಲ ಆಕಿಗೆ. ನನ್ನ ನೆನಪಿಗೆ ಆಗತ್ತನೋ ಇಲ್ಲೋ.
ತಡಿ, ನಾನು ಹೋಗಿ ಕೇಳ್ಕೊಂಡ್ ಬರ್ತೇನಂತ. ಹಾ, ನೀನು ಆಟ ಓದ್ಕೋ, ಬರ್ತೀನಿ 2 ನಿಮಿಷ.
ಸರಿ ಅಕ್ಕ.
ನಾನು ಇಲ್ಲೇ ಕುಂತೀನಿ ಅಂದ್ರೆ ಮತ್ತೇನಾರ ಕೇಳ್ತಾನ. ಒಂದ್ 2 ನಿಮಿಷ ಹೋಗಿ ಒಂದ್ ಅರ್ಧ ಗಂಟೆ ಅಲ್ಲೇ ಕುಂತ ಆಮೇಲೆ ಬರ್ತಾನಂತ. ಇವ್ನು ಕೇಳಿದಕ್ಕೆ ನನಗೆ ಉತ್ತರ ಹೇಳಕ್ಕೂ ಬರೋದಿಲ್ಲ. ಮೊದ್ಲ ಬಡ ಬಡ ಮತ್ತೆ ಬಾಯಿ ತಪ್ಪಿ ನಾನು ಹೇಳ್ಬಿಡ್ತೇನೆ. ಮೊದಲ ನನ್ನ ಬಾಯ ಮಾತು ಬೇರೆ ನಿಲ್ಲಂಗಿಲ್ಲ, ತಡಾನಿಲ್ಲ ಹೇಳ್ಬಿಡ್ತೇನೆ ಮತ್ತೆ ನಾನು. ದೇವ್ರಿ, ನನ್ನ ಮಗನಿಗೆ ನಾನು ಕಾಣೋ ಹಾಗೆ ಮಾಡಪ್ಪ, ನನ್ನ ಮಾತು ಅವ್ನು ಕೇಳೋ ಹಾಗೆ ಮಾಡಪ್ಪ ತಂದೆ, ಪ್ಲೀಸ್ ದೇವ್ರಿ. ಶಿವು, ಶಿವು, ನಾನು ನಿನ್ನಮ್ಮ ಇಲ್ಲಿ.
ಅಯ್ಯೋ, ಯಾರೋ ನನ್ನ ಕರೆಯಾಕತ್ತಾರಲ್ಲ ಶಿವು ಶಿವು ಅಂತೇಳಿ, ಯಾರಿರ್ಬೋದು ನೋಡ್ತೀನಿ ತಡಿ.
ಶಿವು, ನಾನು ನಿನ್ನಮ್ಮ, ನಾನು ಬಂದಿದ್ದೀನಿ ಅಂತ ಯಾರಿಗೂ ಹೇಳ್ಬೇಡ, ಸರಿನಾ? ನಾನು ಕಾಣಿಸ್ತಾ ಇದ್ದೀನ ನಿಂಗೆ?
ಅಮ್ಮ, ಅಮ್ಮ, ನೀನು ಇನ್ನೂ ಬದುಕಿದೀಯಾ ಅಮ್ಮ? ಅಮ್ಮ, ನೀನು ನನ್ನ ಮುಂದೆ ಬಂದಿದೀಯಾ ಅಮ್ಮ? ಇಷ್ಟು ದಿನ ಯಾಕಮ್ಮ ನನ್ನ ಇಲ್ಲಿ ಒಬ್ಬಂಟಿಯಾಗಿ ಬಿಟ್ಟು ಹೋದೆ? ಅಕ್ಕನ ನನ್ನ ಇಬ್ಬರನ್ನ ಯಾಕಮ್ಮ ಬಿಟ್ಟು ಹೋದೆ?